ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಹರಗುರು ಚರಮೂರ್ತಿಗಳಿಗೆ ವಂದಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ತಮ್ಮೆಲ್ಲರಿಗೂ ಶರಣ ಶರಣಾರ್ಥಿಗಳು. ಓಂ ಗುರು ಓಂ ಗುರು ಪರಾತ್ಪರ ಗುರು ಓಂಕಾರ ಗುರು ತವ ಶರಣಂ, ಓಂಕಾರ ಗುರು ತವ ಶರಣಂ. ಸುಖಕರ ಶುಭಕರ ಹೇ ಪರಮೇಶ್ವರ, ಸುಖಕರ ಶುಭಕರ ಹೇ ಪರಮೇಶ್ವರ, ಬ್ರಹ್ಮ ಪರಾತ್ಪರ ತವ ಶರಣಂ. ಓಂ ಗುರು ಓಂ ಗುರು ಪರಾತ್ಪರ ಗುರು ಓಂಕಾರ ಗುರು ತವ ಶರಣಂ, ಓಂಕಾರ ಗುರು ತವ ಶರಣಂ. ನಮಾಮಿ ಬ್ರಹ್ಮ ನಮಾಮಿ ವಿಷ್ಣು ನಮಾಮಿ ಬ್ರಹ್ಮ ನಮಾಮಿ ವಿಷ್ಣು ನಮಾಮಿ ಶಂಕರ ಭಯಹರಣಂ. ಓಂ ಗುರು ಓಂ ಗುರು ಪರಾತ್ಪರ ಗುರು ಓಂಕಾರ ಗುರು ತವ ಶರಣಂ. ಚಿದಾನಂದ ಗುರು ಚಿತ್ಸ್ವರೂಪ ಗುರು, ಚಿದಾನಂದ ಗುರು ಚಿತ್ಸ್ವರೂಪ ಗುರು, ಚನ್ನವೀರ ಸದ್ಗುರು ತವ ಶರಣಂ, ಚನ್ನವೀರ ಸದ್ಗುರು ತವ ಶರಣಂ. ಓಂ ಗುರು ಓಂ ಗುರು ಪರಾತ್ಪರ ಗುರು ಓಂಕಾರ ಗುರು ತವ ಶರಣಂ, ಓಂಕಾರ ಗುರು ತವ ಶರಣಂ, ಓಂಕಾರ ಗುರು ತವ ಶರಣಂ.
ವೀರಣ್ಣ ಶೀಲ್ವಂತ್ ಅವರು ನಂಬರ್ ಒನ್ ಗೋಲ್ಡ್ ಮಾಮ ಇದಾರ. ನಾಳೆಗೆ ಹಂದ್ರ ಅಮಲಿ ಅದ ಮಾಮ. ನಮ್ ಹಾರ್ಕೊಂಡು ನಮ್ ನಮ್ ಕ್ಯಾಂಪಿಗೆ ಗೊತ್ತಾಯ್ತು. ನೀವು ಮತ್ ಬಂದಿಗ್ರಿ, ನಮ್ಮ ಅಂದಮ್ರಿ ಬ್ಯಾರೆನೇ ಅದ. ನಮ್ಮ ಎಂ ಕೆ ಹಿರೇಮಠ ಅವರ ಅಧ್ಯಕ್ಷತೆಯಲ್ಲಿ ಒಂದು ವಿಶೇಷತೆಯನ್ನು ಎಲ್ಲ ನಮ್ಮ ಗೆಳೆಯರೆಲ್ಲ ಸೇರಿ ಪ್ರಸಾದ ಮಾಡುವಾಗ ಸಹಿತ ನಾವು ಹಾರ್ಕೊಂಡು ಮಠದ ಚನ್ನಬಸವ ಗುರುಗಳು ಜೈಕಾರ ಮಾಡಿ ಪ್ರಸಾದವನ್ನು ಸ್ವೀಕಾರ ಮಾಡ್ತಾ ಇದ್ವಿ. ಕಾರ್ಯಕ್ರಮ ಹೇಗೆ ಬಂತು, ಏನಾಯ್ತು, ಎಲ್ಲಿ ತಪ್ಪಾಯ್ತು, ಎಲ್ಲಿ ಒಪ್ಪಾಯ್ತು ಅಂತ ಕುಂತು ಇಷ್ಟು ಮಾತಾಡ್ತಾ ಇದ್ವಿ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Shri Harakuda S R I H A R K O O D ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ.
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.